ನಮಸ್ಕಾರ ವೀಕ್ಷಕರೇ, ಎನ್ಕೆ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಬೈಲಹೊಂಗಲ ತಾಲೂಕಿನ ಮಲ್ಲಮ್ಮನ ಬೆಳವಡಿಯ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ 2025-26ನೇ ಸಾಲಿನ ಪ್ರಥಮ ಆರೋಗ್ಯ ರಕ್ಷಾ ಸಮಿತಿ ಸಭೆಯನ್ನ ನಡೆಸಲಾಯಿತು. ಸಭೆಯ ಅಧ್ಯಕ್ಷತೆಯನ್ನ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಚಂದ್ರಶೇಖರಯ್ಯ ಕಾರಿಮನಿಯವರು ವಹಿಸಿದ್ದು, ಇವರು ಮಾತನಾಡುತ್ತಾ, ನಮ್ಮೂರಿನ ಸಮುದಾಯ ಆರೋಗ್ಯ ಕೇಂದ್ರಕ್ಕೆ ಎಲ್ಲ ವೈದ್ಯಾಧಿಕಾರಿಗಳು ಆಗಮಿಸಿದ್ದು, ಅವರಿಂದ ಹೆಚ್ಚಿನ ಸೇವೆ ಲಭಿಸಲಿ, ನಮ್ಮ ಗ್ರಾಮ ಪಂಚಾಯಿತಿ ವತಿಯಿಂದ ಎಲ್ಲ ಸೌಕರ್ಯವನ್ನ ನೀಡುತ್ತೇವೆ ಎಂದು ನುಡಿದರು. ಮುಖ್ಯ ಅತಿಥಿಗಳಾಗಿ ಆರೋಗ್ಯ ರಕ್ಷಣಾ ಸಮಿತಿಯ ಸದಸ್ಯರುಗಳಾದ ಶ್ರೀ ಪ್ರಕಾಶ್ ಬಳಿಗಾರ್, ಶಶಿಧರ್ ಪತ್ತಾರ್, ಅರ್ಜುನ್ ಎಕ್ಕೇರಿ, ನೂರ್ ಅಹಮದ್ ಸಂಗ್ರೇಶ್ಕೊಪ್ಪ, ಮುಖ್ಯೋಪಾಧ್ಯಾಯರಾದ ಎಸ್ಸಿ ಗುಗ್ರಿ ಹಾಗೂ ವೈದ್ಯಾಧಿಕಾರಿಗಳಾದ ವಾಸಿನತ್ ಅವರು ಆಗಮಿಸಿದ್ದರು. ಎಲ್ಲ ಸಿಬ್ಬಂದಿಯವರು ಉಪಸ್ಥಿತರಿದ್ದು, ಸಮುದಾಯ ಅಭಿವೃದ್ಧಿ ಕೇಂದ್ರಕ್ಕೆ ನೂತನವಾಗಿ ವರ್ಗಾವಣೆಗೊಂಡ ಡಾಕ್ಟರ್ ನಿರ್ಮಲಾ ಎಸ್ ಹಾಗೂ ಡಾಕ್ಟರ್ ವಿದ್ಯಾ ಎಡಳ್ಳಿ ಅವರನ್ನು ಸನ್ಮಾನಿಸಿ ಸ್ವಾಗತಿಸಿಕೊಳ್ಳಲಾಯಿತು. ಹಾಗೂ ಎನ್ಡಿ ಕಾಡೆ ಹಿರಿಯ ಆರೋಗ್ಯ ನಿರೀಕ್ಷಣಾಧಿಕಾರಿಗಳು, ರಮೇಶ್ ಆರೋಗ್ಯ ಮಿತ್ರ ಇವರನ್ನು ಸ್ವಾಗತಿಸಿಕೊಳ್ಳಲಾಯಿತು. ಪ್ರಾರಂಭದಲ್ಲಿ ಶ್ರೀ ಬಿಎಸ್ ಹೊಂಡೇದ್ ಸ್ವಾಗತಿಸಿದ್ದು, ಶ್ರೀ ಜಂಡೇಕಾರ್ ನಿರೂಪಣೆಯನ್ನ ಮಾಡಿದರು.